ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಏನು ಇದು ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆ, ಇದು ಒಂದು ಜನವಿರೋಧಿ ಬಿಲ್ಲು. ಈ ಬಿಲ್ನ ವಿರುದ್ಧ ಏನಂದರೆ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಅಲ್ಲ, ರಾಷ್ಟ್ರಾದ್ಯಂತ ಎಸ್ ಡಿ ಪಿ ಐ ಈಗಾಗಲೇ ಹೋರಾಟಗಳನ್ನು ಮಾಡಿದೆ. ಅನೇಕ ಹೋರಾಟಗಳು, ಐದುನೂರಕ್ಕಿಂತ ಹೆಚ್ಚು ಹೋರಾಟಗಳನ್ನು ಮಾಡಿದೆ. ಆಮೇಲೆ ಸಾವಿರಾರು ಜನರನ್ನು ಕೂಡಿಸಿ ದೊಡ್ಡ ದೊಡ್ಡ ಹೋರಾಟಗಳನ್ನು ಕೂಡ ಮಾಡಿದೆ. ಅದೇ ರೀತಿಯಾಗಿ ಈಗೇನು ಇದು ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಇದೇನು B J P government, N D A government ಏನು ತರಲಿಕ್ಕೆ ಹೊರಟಿದೆ, ಇದು ಮುಸ್ಲಿಂ ವಿರೋಧಿ. ಮುಸ್ಲಿಂ ವಿರೋಧಿ ಅನ್ನೋಕ್ಕಿಂತ ಅದಕ್ಕಿಂತ ಮೊದಲು ಸಂವಿಧಾನ ವಿರೋಧಿ ಬಿಲ್ ಇದು. ಯಾಕಂತಂದರೆ ಇದರಲ್ಲಿ ಜನ ವಿರೋಧಿ ಎಲ್ಲ ಏನು ಬಿಲ್ ಇದ್ದಾವೆ ಅದೇ ಇರೋದು ಇದರಲ್ಲಿ ತಿದ್ದುಪಡಿಯಲ್ಲಿ ಇರುವುದು. ಇದಕ್ಕಾಗಿ ನಾವು ಇದನ್ನೇನಂದರೆ ಈ ತಿದ್ದುಪಡಿ ಮಸೂದೆಯನ್ನು ನಾವು ಒಪ್ಪಲ್ಲ, ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಒಪ್ಪಲ್ಲ. ಎಸ್ ಡಿ ಪಿ ಐ ಯಾವತ್ತೂ ಈ ಬಿಲ್ಲಿಗೆ ಸಹಕಾರ ಮಾಡುವುದೇ ಇಲ್ಲ. ಇದರ ವಿರುದ್ಧ ನಮ್ಮ ಕೊನೆ ಉಸಿರಿರುವವರೆಗೆ ಹೋರಾಟ ನಿರಂತರ ನಮ್ಮದು ಜಾರಿ ಇರುತ್ತೆ ಫಸ್ಟ್. ಆಮೇಲೆ ಸೆಕೆಂಡ್, ಇದೇನು ಫಲಸ್ತೀನ್ ಮೇಲೆ ಏನು ಒಪ್ಪಂದ ನಡುವೆಯೂ ಏನು ಇಸ್ರೇಲ್ ಒಂದು ವಾರ್ ಮಾಡ್ತಾ ಇದೆ, ಇದು ಬಹಳ ಅವಮಾನೀಯಕರ ಒಂದು ಘಟನೆ. ಇದನ್ನು ಎಲ್ಲ ರಾಷ್ಟ್ರಗಳು ಫಲಸ್ತೀನ್ಗೆ ಬೆಂಬಲಿಸಬೇಕು. ಇಸ್ರೇಲ್ ವಿರುದ್ಧ ಇವರೇನಾದರೆ ನಿಲ್ಲಬೇಕು ಎಲ್ಲ ರಾಷ್ಟ್ರಗಳು. ಯಾಕಂತಂದರೆ ಇದು ಮಾನವ ವಿರೋಧಿ ಏನೋ ಒಂದು ಕೆಲಸವನ್ನು ಇದು ಇಸ್ರೇಲ್ ಮಾಡ್ತಾ ಇದೆ. ನಾಲ್ಕು ನೂರ ಐವತ್ತಕ್ಕಿಂತ ಹೆಚ್ಚು ಜನರನ್ನು, ಸಣ್ಣ ಸಣ್ಣ ಮಕ್ಕಳನ್ನುಗಳನ್ನು ಏನು ಇವರು ಬಾಂಬ್ ಹಾಕಿ ಕೊಲ್ಲುತ್ತಿದ್ದಾರೆ. ಆರುನೂರಕ್ಕಿಂತ ಹೆಚ್ಚು ಇಂಜರ್ಡ್ ಇದ್ದಾರೆ ಜನ. ಇದು ಸಣ್ಣ ವಿಷಯ ಅಲ್ಲ. ಆ್ಯಕ್ಚುಲಿ ರಿಯಾಲಿಟಿ ನೋಡಿದರೆ ಭಯೋತ್ಪಾದಕರು ಇಸ್ರೇಲ್ ಭಯೋತ್ಪಾದಕರು. ಆದರೆ ಇವರು ನ್ಯೂಸ್ ಚಾನೆಲ್ನವರು ತೋರಿಸೋದು ಏನಂತಂದರೆ ಫಲಸ್ತೀನ್ನವ್ರನ್ನ ಭಯೋತ್ಪಾದಕರಂತ ತೋರಿಸುವ ಒಂದು ನಿಟ್ಟಿನಲ್ಲಿ ನಮ್ಮ ಕ ಇದು ಭಾರತದ ಮಾಧ್ಯಮಗಳು ಕಾಣಿಸ್ತಾ ಇದ್ದಾವೆ. ಆದರೆ ಇದು ನಮ್ಮ ಭಾರತದ ಮಾಧ್ಯಮಗಳು ಗೊತ್ತಾಗಬೇಕು. ಇಷ್ಟು ಗೋಧಿ ಮೀಡಿಯಾಗಳಿಗೆ ಇಷ್ಟು ಒಂದು ನಾಲ್ಕುನೂರ ಐವತ್ತಕ್ಕಿಂತ ಹೆಚ್ಚು ಜನರನ್ನು ಕೊಂದ ಬಳಿಕನೂ ಇವರು ಮತ್ತೆ ಹೋಗಿ ಫಲಸ್ತೀನಿಗೇನೆ ಭಯೋತ್ಪಾದಕ ಅಂತಿದ್ದಾರೆ ಅಂತಂದರೆ ಇವರು ಅರ್ಥ ಮಾಡಿಕೊಳ್ಳಬೇಕು. ಎಕ್ಸಾಂಪಲ್ಲಿಗೆ ಇವ್ರದ್ದು ನಮ್ಮ ಗೋಧಿ ಮೀಡಿಯಾಗಳದ್ದು ಹೇಗಿದೆ ಅಂತಂದರೆ, ರಾಷ್ಟ್ರದ ಪರವಾಗಿ ಹೋರಾಡುವುದು ಭಯೋತ್ಪಾದಕತೆ. ಈಗ ನಾವು ಬ್ರಿಟಿಷ್ ವಿರುದ್ಧ ಹೋರಾಡಿ ಸ್ವತಂತ್ರವನ್ನು ತಗೊಂಡು ಆವಾಗ ಏನಾದರೂ ಈ ಗೋಧಿ ಮೀಡಿಯಾಗಳು ಇದ್ದಿದ್ರೆ ಬ್ರಿಟಿಷ್ ವಿರುದ್ಧ ಹೋರಾಡಿದವರನ್ನ ಏನು ಸ್ವಾತಂತ್ರ್ಯ ಹೋರಾಟಗಾರಿದ್ದ ಅವರನ್ನ ಬದುಕ
ಸರ್, ಈ ದೇಶ ಸರ್, ದೇಶದಲ್ಲಿ ಮುಸ್ಲಿಮರ ಪರಿಸ್ಥಿತಿ ಸರಿ ಇಲ್ವಾ ಹಾಗಿದ್ರೆ?
ಸರಿ ಇಲ್ಲ, ಸರಿ ಇಲ್ಲ ಸರ್.
ಹಾಂ, ಯಾವ ರೀತಿಯಾಗಿದೆ?
ಯಾರು ನೀವು ನೋಡ್ತಾ ಇದ್ದೀರಿ, ಕಂಡು ಕಂಡಲ್ಲಿ ಲಿಂಚಿಂಗ್ ಆಗ್ತಾ ಇದೆ. ಒಂದು ಫಲಸ್ತೀನ್ ಸ್ಟೇಟಸ್ ಹಾಕಿದ್ದಕ್ಕೆ ಮುಸಲ್ಮಾನರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಪಾರ್ಲಿಮೆಂಟಲ್ಲಿ ಪ್ರಿಯಾಂಕಾ ಗಾಂಧಿ ಸ್ವತಃ ಬ್ಯಾಗಲ್ಲಿ ಅದಕ್ಕೆ ಒಂದು ಇದರದ್ದು ಒಂದು ನಿಶಾನಿ ತೊಗೊಂಡು ಹೋಗ್ತಿದ್ದಾರೆ ಒಳಗಡೆ ಫಲಸ್ತೀನದ್ದು. ಹಾಂ, ಇಲ್ಲೇ ನಾರ್ಮಲ್ ಮುಸಲ್ಮಾನ್ ಕಂಡ್ರೆ ಅವ್ರಿಗೆ ಒಳಗೆ ಹಾಕ್ತಾರೆ ಇವರು ಒಂದು ಸ್ಟೇಟಸ್ ಹಾಕಿ. ಇದು ಯಾವ ನ್ಯಾಯ? ನ್ಯಾಯ ಅಲ್ಲ ಇದು.
ಓಕೆ ಸರ್, ತಾವೇನು ಹೇಳ್ತೀರಿ ಸರ್?
ಸರ್, ಈಗಾಗಲೇ ತಮ್ಮೆಲ್ಲರಿಗೂ ಹ್ಯಾಪಿ ಯುಗಾದಿ ಆ್ಯಂಡ್ ಈದ್ ಉಲ್ ಫಿತರ್. ಯಾಕೆಂದರೆ ಎರಡೂ ಹಬ್ಬ ಕೂಡ ಒಂದು ದಿವಸ ಬಿಟ್ಟು ಒಂದು ದಿವಸ ಬಂದಿತ್ತು. ಎಲ್ಲರೂ ಕೂಡ ಶಾಂತಿಯುತದಿಂದ ಹುಬ್ಬಳ್ಳಿಯಲ್ಲಿ ಆಚರಿಸಿದ್ವಿ. ಇವತ್ತು ನಾವು ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಆದ್ಯಂತ ಎಲ್ಲ ಕಡೆ ಪ್ಲೇಕಾರ್ಡ್ ಹಿಡ್ಕೊಂಡು ಒಂದು ಮೆಸೇಜ್ ಕೊಟ್ಟಿದ್ದೇವೆ. ಏನಂದರೆ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ಬಿ ಜೆ ಪಿ ಅವ್ರು ತರ್ತಾ ಇದ್ದಾರೆ, ಇದು ಸರಿಯಲ್ಲ, ಕಾನೂನು ವಿರೋಧಿ ಬಿಲ್ ಅಂತೇಳಿ. ಇದು ಒಂದು. ಮತ್ತೊಂದು ಏನಿದೆ ಅಂದರೆ, ಫಿಲಿಸ್ತೀನು ಮತ್ತು ಇಸ್ರಾಯೇಲ್ ವಿರುದ್ಧ ಸೀಸ್ ಫೈರ್ ಒಪ್ಪಂದ ಆಗಿತ್ತು. ಆದರೂ ಕೂಡ ಒಂದು ಅನ್ಫಾರ್ಚುನೇಟ್ಲಿ ಇಸ್ರಾಯೇಲ್ ವಾರ್ ಏನು ಮಾಡಿದೆ, ಅದು ಮುರಿದು ಇಸ್ರಾಯೇಲ್ ವಾರ್ ಮಾಡ್ತಾ ಇದೆ. ಅದು ಅದ್ರ ಕುಟ್ಟಾಗ ಮಾನವೀಯತೆಯಿಂದ ನಾವು ಇದೆ ನಮ್ಮ ಭಾರತ ದೇಶದಿಂದ ಹಲವಾರು ಡಾಕ್ಟರ್ ನಮ್ಮ ಪ್ರಧಾನಮಂತ್ರಿ ವಾಜಪೇಯಿ ಆಗಿರ್ಬೋದು, ಹಲವಾರು ಮಂದಿ ಏನಿದ್ದಾರೆ ಬೆಂಬಲನು ಫಿಲಿಸ್ತೀನಿಗೆ ಕೊಟ್ಟಿದ್ದರು. ಆದ ಕಾರಣದಿಂದ ನಾವು ಕೂಡ ಏನು ಮಾಡಿದ್ವಿ, ಈ ಹಬ್ಬದ ಪ್ರಯುಕ್ತ, ಯುಗಾದಿ ಹಾಗೂ ನಮ್ಮ ಈದ್ ಉಲ್ ಫಿತ್ರ್ ಹಬ್ಬದ ಪ್ರಯುಕ್ತ ಅವರು ಮಾನವೀಯತೆಯ ಮಾನವೀಯತೆಯ ದೃಷ್ಟಿಯಿಂದ ಏನಿದೆ ಫಿಲಿಸ್ತೀನಿಗೂ ಕೂಡ ನಮ್ಮದು ಬೆಂಬಲ ಇದೆ ಅಂತೇಳಿ ಹುಬ್ಬಳ್ಳಿಯಿಂದ ಒಂದು ಇದು ಕೊಟ್ಟಿದ್ದೇವೆ. ಅದೇ ಥರ ನಮ್ದು ಎಂ ಕೆ ಫೈಜಿ ಅವರಿಗೆ ಹಣ ಅಕ್ರಮ ವರ್ಗಾವಣೆ ಅಂತೇಳಿ ಒಂದು ಟಾರ್ಗೆಟ್ ಮಾಡಿ ಅವರಿಗೆ ಜೈಲಲ್ಲಿ ಹಾಕಿದ್ದಾರೆ. ಎದಕ್ಕಂದರೆ ಹಲವಾರು ನೋಡಿರ್ಬೋದು ನೀವು, ಐದುನೂರಕ್ಕಿಂತ ಪ್ರೊಟೆಸ್ಟ್ ಆಗಿದಾವೆ, ಐದುನೂರಕ್ಕಿಂತ ಅಧಿಕ ಪ್ರೊಟೆಸ್ಟು ಜನಜಾಗೃತಿ ಅವೇರ್ನೆಸ್ ಕ್ಯಾಂಪಸ್ಗಳು ಆಗಿದ್ದಾವೆ. ಅದಕ್ಕಾಗಿ ಇದು ಯಾರು ಮಾಡ್ತಾ ಇದ್ದಾರೆ ಅಂದರೆ ಆಲ್ಮೋಸ್ಟ್ ಏನಿದೆ ಎಸ್ ಡಿ ಪಿ ಐ ಏನಿದೆ ಇದು ಜನಜಾಗೃತಿಗೆ ತೊಗೊಂಡು ಬಂದಿತ್ತು. ಆದ ಕಾರಣದಿಂದ ಇವರಿಗೆ ಒಂದು ಲೀಡರಿಗೆ ಒಳಗೆ ಹಾಕಿದರೆ ಇವ್ರದ್ದೇನಿದೆ ಧ್ವನಿ ಒಂದು ಹೊತ್ತಗ್ಬೋದು ಅಂತೇಳಿ ಇವರು ಹಾಕಿದ್ದಾರೆ.
ಅಲ್ಲ ಸರ್, ಎಸ್ ಡಿ ಪಿ ಐ ಮತ್ತು ಪಿ ಎಫ್ ಐ ಥರ ಬ್ಯಾನ್ ಆಗ್ಬೇಕಂತ ಎಸ್ ಡಿ ಪಿ ಐ ಅಂತ ಒಂದಿಷ್ಟು ಚಿಂತನೆಗಳಿರ್ತದೆ, ಅದಕ್ಕೇನು ಹೇಳ್ತೀರಾ ಸರ್?
ನೋಡಿ sir, S D P I ಆಗಿರ್ಬೋದು, ಇದು ನಮ್ಮದು ಇದು ಯಾವುದು ಯಾವುದು ಬ್ಯಾನ್ ಆಗಿದ್ದದು, P F I ban ಆಗಿದ್ದಾಗಿರ್ಬೋದು, R S S ಆಗಿರ್ಬೋದು, ಹಲವಾರು ಅಯ್ಯೋ ಆರ್ಗನೈಸೇಷನ್ ಇದಾವೆ.
P F I P F I
ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಅವ್ರು ವರ್ಕ್ ಬಿಟ್ಟಿದ್ದು. ನಾವು ಕಾನೂನುಬದ್ಧವಾಗಿ ನಮ್ಮದು ಎಲೆಕ್ಷನ್ ಕಮಿಷನ್ ಆಫ್ ಚುನಾವಣಾ ಅಧಿಕಾರಿದೊಳಗೆ ನೋಂದಾಯಿತ ಆಗಿರುವಂಥ ಒಂದು ಪಕ್ಷ ಹದಿನೈದರಿಂದ ಹದಿನಾರು ವರ್ಷ ಸಕ್ಸಸ್ಫುಲಿ ಹಸಿವು ಮುಕ್ತ ಭಾರತ, ಭಯ ಮುಕ್ತ ಭಾರತ ಒಂದು ಸ್ಲೋಗನ್ ತಗೊಂಡು ನಾವು ಎಲ್ಲರಿಗೂ ಜನಜಾಗೃತಿ ಮಾಡ್ತಾ ಇದ್ದೇವೆ. ಎಸ್ ಡಿ ಪಿ ಐ ಯಾವಾಗ ಕೂಡ ಬ್ಯಾನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಮ್ಮ ಜನಪ್ರತಿನಿಧಿಗಳು ಈಗಾಗಲೇ ಕರ್ನಾಟಕದಲ್ಲಿ ಮುನ್ನೂರಕ್ಕಿಂತ ಅಧಿಕ ಜನಪ್ರತಿನಿಧಿಗಳು ಇದ್ದಾರೆ, ಕಾರ್ಪೊರೇಟರ್ಸ್, ಗ್ರಾಮ ಪಂಚಾಯತಿ, ಸ್ವಲ್ಪ ಕಡೆ ನಾವು ಅಧಿಕಾರದೊಳಗೂ ಇದ್ದೇವೆ. ನಮ್ಮದು M L A M Ps ಇಲ್ಲ. ಇನ್ ಫ್ಯೂಚರ್ ಭಾಳ ಸ್ವಲ್ಪ ದಿವಸ ಒಳಗೇನಿದೆ ಜನರೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ಬಿ ಜೆ ಪಿ, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಹಲವಾರು ಪಕ್ಷಗಳು ಏನಿದ್ದಾವೆ ಕರಪ್ಟೆಡ್ ಇದ್ದಾವೆ. ಎಸ್ ಡಿ ಪಿ ಐ ಒಂದೇ ಇದೆ, ವಿತೌಟ್ ಭ್ರಷ್ಟಾಚಾರ, ಜನರಿಗೆ ಅಲ್ ಅಲ್ಟರ್ ಅಲ್ಟರ್ನೇಟ್ ಒಂದು ಪಕ್ಷ ಇದೆ ಅಂತೇಳಿ ಬೆಂಬಲಿಸ್ತಾ ಇದ್ದಾರೆ. ಇನ್ ಫ್ಯೂಚರ್ ನಾವು ಬರುವ ದಿನಗಳಲ್ಲಿ ಇನ್ಶಾಲ್ಲ ಎಮ್ ಎಲ್ ಎ ಎಂ ಪಿಸ್ಗಳನ್ನು ಗೆಲ್ತೀವಿ.
ಓಕೆ, ಇದು ಒಂದು.